ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶಾಸಕರು ಸಚಿವರುಗಳ ಮಧ್ಯೆ ಜಿಲ್ಲಾ ಕೆಡಿಪಿ ಸಭೆಯಲ್ಲಿ ಕಿತ್ತಾಟ. ಮತ್ತೊಂದು ಕಡೆ ರಮ್ಮಿ ಆಟದಲ್ಲಿ ಬ್ಯುಸಿಯಾದ ಜಿಲ್ಲಾ ಮಟ್ಟದ ಅಧಿಕಾರಿ. ಇಂದು ರಾಯಚೂರಿನಲ್ಲಿ ಜಿಲ್ಲಾ ಪಂಚಾಯತಿಯಲ್ಲಿ ನಡೆದ ಈ ಜಿಲ್ಲಾ ಮಟ್ಟದ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೆಯಿತು. ಒಂದು ಕಡೆ ಜಿಲ್ಲೆಯ ಸಮಸ್ಯೆಗಳ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಮಧ್ಯೆ ಚರ್ಚೆ ಬಹಳಷ್ಟು ಉದ್ರಿಕ್ತವಾಗಿ ನಡೆದರೆ, ಇಲ್ಲೊಬ್ಬ ಅಧಿಕಾರಿ ಸಭೆಯ ಆಗುಹೋಗುಗಳ ಬಗ್ಗೆ ಆಲಿಸದೆ ರಮ್ಮಿಯಲ್ಲಿ ಮಗ್ನ. ಅಧಿಕಾರಿಯ ಹೆಸರು ಪ್ರವೀಣ್. ರಮ್ಮಿ ಆಡುತ್ತಿದ್ದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿ. ಅತ್ತಿತ್ತ ಕದ್ದು ಮುಚ್ಚಿ ರಮ್ಮಿ ಆಡ್ತಿದ್ದ ಅಧಿಕಾರಿ ಯಾವಾಗ ಮಾಧ್ಯಮ ಕ್ಯಾಮೆರಾದಲ್ಲಿ ಸೆರೆಯಾಯಿತೋ ಅಧಿಕಾರಿ ಪ್ರವೀಣ್ ರಮ್ಮಿ ಆಟ ನಿಲ್ಲಿಸಿದ್ರು. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಎಡವಟ್ಟಿನಿಂದ ಸಾರ್ವಜನಿಕರು ಅನೇಕ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಹೀಗಾಗಿ ಸಚಿವರು ಶಾಸಕರುಗಳ ಸಲಹೆ ಸೂಚನೆಗಳಿಗೆ ಕ್ಯಾರೆ ಎನ್ನದೆ don't care ಎನ್ನುತ್ತಿದ್ದಾರೆ ಅಧಿಕಾರಿಗಳು.
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ ಇದು.
ಇಲ್ಲ, ಇಲ್ಲ, ಇಲ್ಲ. ಸರಿ. ಅಲ್ಲ, ಅದ್ರ ಜೊತೆಗೆ
ಅಲ್ಲ, ನಿಮ್ ಭಾಗದಲ್ಲಿ ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು, ರಾಯಚೂರು ತಾಲೂಕುದು ರಾಯಚೂರು ಸಿಟಿದು ನಾನು ಹೇಳ್ತಾ ಇದ್ದೇನೆ.
ಆಧಾರ
ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ ಈಗ ಮಾನ್ಯ
ಈಗ ಅದನ್ನ ಒಂದ್ ನಿಮಿಷ ಸರ್. ಈಗ 53% ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದೀರಿ?
ಟು ಸೆಪ್ಟೆಂಬರ್ ವರೆಗೆ ಈಗ 2,29,000 ಮೆಟ್ರಿಕ್ ಟನ್ ಇದೆ. ಅದ್ರಲ್ಲಿ ಎಷ್ಟು ಕನ್ಸ್ಯೂಮ್ ನಿಮ್ಮ ಅಲೋಕೇಶನ್ ಪ್ರಕಾರ
ಸೊಸೈಟಿಗಳಿಗೆ
ಬಂದಿದೆ.
ಎಷ್ಟು ಯುಟಿಲೈಸ್ ಆಗಿದೆ ಇಲ್ಲಿವರೆಗೆ?
ಎಷ್ಟು ಯುಟಿಲೈಸ್ ಆಗಿದೆ ಸರ್?
1,45,000 ಮೆಟ್ರಿಕ್ ಟನ್ ಬಂದಿದೆ.
ಆಗ್ಬೇಕು.
ಇನ್ನು 2,29,000 up to entire kharif season ಗೆ ಸರ್. ಅದರಲ್ಲಿ ಈಗ 1,45,000 ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು 90,000 ಬರ್ಬೇಕು.
ಮಾಡಿ ಸರ್, ಸರ್ಕಾರಕ್ಕೂ ಕೆಟ್ಟ ಹೆಸರು ತರ್ತಾ ಇದ್ದಾರೆ ಸರ್ ಇವರು.
ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರದ್ದು ಆಕ್ಷೇಪ ಇದೆ. ಅದಕ್ಕೆ ಸಿಇಒ.